Abhay actually first ಸಿನಿಮಾದಲ್ಲಿ ಮನಸ್ಸಾಗಿದೆಯಲ್ಲಿ ನಾನು ಆಕ್ಷನ್ ಮಾಡಿಸಿದ್ದೆ. ಅದಕ್ಕನ ಇದರಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ರು. ಅದರಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ರು. ಇದರಲ್ಲಿ ಇನ್ನೂ ಫ್ಲೆಕ್ಸಿಬಲ್. ಮೂರು ಆಕ್ಷನ್ ಮಾಡಿದ್ದೀನಿ. ಮೂರು ಆಕ್ಷನ್ ಕೂಡ ಆ, ಒಂದು ಆ, ಒಳ್ಳೆ ಮಾಸ್ ಸ್ಟೈಲಲ್ಲಿದೆ. ಆ, ಹೆಸರಿಗೆ ತಕ್ಕ ಹಾಗೆ, Mandyahaida ಹೆಸರಿಗೆ ತಕ್ಕ ಹಾಗೆ ಒಳ್ಳೆ ಮಾಸ್ ಸ್ಟೈಲಲ್ಲಿದೆ. ಅಭಯ್ ಡೆಫಿನೆಟ್ಲಿ ಒಂದು ಒಳ್ಳೆ ನಾಯಕ ನಟನಾಗಿ ಈ ಚಿತ್ರರಂಗದಲ್ಲಿ ನೆಲೆಯೂರ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Mandyahaida ಇದು ನಮ್ಮ ಚಂದ್ರಶೇಖರ್ ಅವರ ಜೊತೆ ನಾನು ಎರಡನೇ ಸಿನಿಮಾ ಅವರ ಪ್ರೊಡ್ಯೂಸರಲ್ಲಿ. ಫಸ್ಟ್ ಮನಸ್ಸಾಗಿದೆ ಮಾಡಿದೆ, ಆಮೇಲೆ Mandyahaida. ನಂಗೆ ಟ್ರೈಲರ್ ನೋಡಿದ್ಮೇಲೆ ಭಾಳ ಖುಷಿ ಆಯಿತು. ಅಂದರೆ ಓ ಓವರ್ ಆಲ್ ಟೀಮ್ ವರ್ಕ್ ಅದ್ಭುತವಾಗಿತ್ತು ಈ ಸಿನಿಮಾದಲ್ಲಿ. ನಿರ್ದೇಶಕರ ಆ, ಒಂದು ಸ್ಕ್ರಿಪ್ಟು ತುಂಬ ಚೆನ್ನಾಗಿ ಮಾಡಿದರು. ಅವ್ರ ಕತೆ ಹೇಳ್ಬೇಕಾದ್ರೆ ನಂಗೆ ಭಾಳ ಖುಷಿ ಆಯಿತು. ಒಂದು ಒಳ್ಳೆ ಮಾಸ್ ಎಂಟರ್ಟೈನರ್ ಸಿನಿಮಾ. ನಾಯಕಿ ಈ ಚಿತ್ರದ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಅಮ್ಮ ನಿಮಗೂ. ಅಭಯ್ ಆಕ್ಚುಲಿ ಫಸ್ಟ್ ಸಿನಿಮಾದಲ್ಲಿ ಮನಸ್ಸಾಗಿದೆಯಲ್ಲಿ ನಾನು ಆಕ್ಷನ್ ಮಾಡಿಸಿದ್ದೆ. ಅದಕ್ಕನ ಇದರಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ರು. ಅದರಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ರು. ಇದರಲ್ಲಿ ಇನ್ನೂ ಫ್ಲೆಕ್ಸಿಬಲ್, ತುಂಬಾನೇ ಬಹಳ ಲವಲವಿಕೆಯಿಂದ ಮಾಡಿದ್ರು. ಹ್ಮ್, ಬಹಳ ಖುಷಿ ಆಯ್ತು ಅವ್ರ ಬಾಡಿ ಲ್ಯಾಂಗ್ವೇಜು. ಮೂರು ಆಕ್ಷನ್ ಮಾಡಿದ್ದೀನಿ. ಮೂರು ಆಕ್ಷನ್ ಕೂಡ ಆ, ಒಂದು ಆ, ಒಳ್ಳೆ ಮಾಸ್ ಸ್ಟೈಲಲ್ಲಿದೆ. ಆ, ಹೆಸರಿಗೆ ತಕ್ಕ ಹಾಗೆ, Mandyahaida ಹೆಸರಿಗೆ ತಕ್ಕ ಹಾಗೆ ಒಳ್ಳೆ ಮಾಸ್ ಸ್ಟೈಲಲ್ಲಿದೆ. ಸೊ ಡೆಫಿನೆಟ್ಲಿ ಈ ಒಂದು ಸಿನಿಮಾ ಒಂದು ಟೋಟಲ್ ಒಂದು ಟೀಮ್ ವರ್ಕ್. ಕ್ಯಾಮ್ರಾಮನ್ ಮನುಗೌಡರು, ಹ್ಮ್, ಆಮೇಲೆ ಪವನ್ ಎಡಿಟರ್ ಪವನ್, ಸೊ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಎಲ್ಲ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಸೊ ನಾ ನಮ್ಮ ನಾನು ಮಾಡಿರೋಂಥ ಮೂರು ಆ್ಯಕ್ಷನ್ ಡೆಫಿನೆಟ್ಲಿ ಜನ ಇಷ್ಟಪಡ್ತಾರೆ. ಮೂರು ಆ್ಯಕ್ಷನ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಈ Mandyahaida ಸಿನಿಮಾಗೆ ಒಳ್ಳೇದಾಗಲಿ, ಆಲ್ the best. ಈ ಥರ ಹತ್ತಾರು ಸಿನಿಮಾಗಳನ್ನು ಮಾಡೋ ಥರ ಆ, ಈ ಸಿನಿಮಾ ಹಿಟ್ಟಾಗಲಿ ನಮ್ಮ ನಿರ್ಮಾಪಕ ಚಂದ್ರಶೇಖರ್ ಅವ್ರಿಗೆ. ಅಭಯ್ ಡೆಫಿನೆಟ್ಲಿ ಒಂದು ಒಳ್ಳೆ ನಾಯಕ ನಟನಾಗಿ ಈ ಚಿತ್ರರಂಗದಲ್ಲಿ ನೆಲೆಯೂರ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಹೀರೋಯಿನ್ ಕೂಡ, ನಾನು ಈಗ ನಿಮ್ಮ ಸಾಂಗ್ ಬಂದಾಗ ಅಭಯ್ ಹತ್ರ ಹೇಳ್ತಾ ಇದ್ದೆ, ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್ ಕೂಡ ಅಂತ. ಸೊ ನಿಮ್ಗೂ ಒಳ್ಳೇದಾಗುತ್ತಮ್ಮ, ಹಂಡ್ರೆಡ್ ಪರ್ಸೆಂಟ್ ಬಿಸಿ ಆಗ್ತೀರಾ. ಸೊ ಟೋಟಲ್ Mandyahaida ಸೂಪರ್ ಹಿಟ್ ಆಗಬೇಕು ಅಂತ ಆ, ಭಗವಂತನಲ್ಲಿ ಕೇಳ್ಕೊಂತ thank you so much.